ಬೇಕಂದ್ರ ಇದ್ದು ಒಂದು ಬಸ್ ಸತಿ ಮಿಸ್ ಆತ್ ನೋಡ್ರಿ. ಯಾವರ ಟಿಂಪ ಟ್ಯಾಕ್ಸ್ ಯಾವ ಅಂದ್ರ ಅದು ಸತಿ ಇಲ್ಲ ನೋಡ್ರಿ ನನ್ನ ಬದುಕಂತೀನಿ. ಹೆಂಗ್ ಮಾಡ್ಬೇಕ್ರಿ ಇವತ್ತು ಹೂವಿನ ವ್ಯಾಪಾರ ಅಂತೀನಿ. ಅಲ್ರೆ ಜಲ್ದಿ ಅಲ್ಲೇ ಇಲ್ಲೇ ತಿರುಗಾಡಿ ಟೈಮ್ ಪಾಸ್ ಮಾಡಿ ಕಿಶಾದನ ದುಡ್ಡು ನಾಲ್ಕು ದುಡ್ಡು ಖರ್ಚು ಮಾಡೋದಕ್ಕಿನ ಹೆಂಗಾದ್ರ ಇವತ್ತು ನಮ್ಮ ಕಿಶಾದನ ದುಡ್ಡು ಖರ್ಚು ಮಾಡೋದಕ್ಕಿಂತ ಹೆಂಗಾದ್ರೆ ಇವತ್ತು ನಮ್ಮ ಭಾರತ ಹುಣ್ಣಿಮೆ ಐತೆ. ಭಾರತ ಹುಣ್ಣಿಮೆ ಐತೆ ಅಂದ್ರ ನಮ್ಮ ಬಸವಂತ ಶಿವಯೋಗಿ ಜಾತ್ರೆನ ಐತೆ. ಜಾತ್ರೆ ನಿಮಿತ್ತವಾಗಿ ದಿಲ್ಲಿಹೊಕ್ಕಪುಂಡಹುಲಿ ನಾಟಕನ ಐತ್ರಿ. ಆ ನಾಟಕಕ್ಕ ನಮ್ಮ ಶರಣಗೌಡರು ಮಾಸ್ತರ್ ಬಂದಿರ್ತನ್ರಿ. ಆ ಮಾಸ್ತರ್ ಬಂದಿರ್ತಾನಂದ್ರ ಜನನ ಬಹಳ ಕಲ್ತಿರ್ತೈತ್ರಿ. ಆ ಜನರ ಒಳಗ ನಾನು ಮಾಸ್ತರ್ ಬಗಲಾಗ ನೈತಿ ನಾಲ್ಕು ನಾಲ್ಕು ಸಾಂಗರ ಕೇಳಿ ಹೋಗ್ಯದಾತ್ರಿ. ಅಲ್ರಿ.
मैनों में सपना, सपनों में सजना, सजना में दिल गया, सजना में दिल गया, सजना में दिल गया. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಕೆ ಚಾಂದನಿ ಚಾಂದನಿ ಚಲಕೆ ಚಾಂದನಿ.
ಕಾಣ್ತೈತೆ ಹುಡುಗಿ ನಿಂದ ಕಾಣ್ತೈತೆ, ಕಿಡಿಕ್ಯಾಗ ನಿನ್ನ ಮರಿ ಕಾಣ್ತೈತೆ, ಕಾಣ್ತೈತೆ ಹುಡುಗಿ ಕಾಣ್ತೈತೆ, ಕಿಡಿಕ್ಯಾಗ ನಿನ್ನ ಮಾರಿ ಕಾಣ್ತೈತೆ, ಕಾಣ್ತೈತೆ ಹುಡುಗಿ ಕಾಣ್ತೈತೆ, ನಿನ್ನ ಮಾರಿ ದುನಿಯಾಗ ಕಾಣ್ತೈತೆ.
ಕೋನ್ಯಾಗ ಮಂಚ, ಮಂಚದ ಮೇಲೆ ಗಾಡಿ, ಗಾಡಿ ಮೇಲೆ ನಾ ಪರಿ, ತಿರ್ಗ್ಯಾಡ್ತೈತಿ ನಿನ್ನ ಹೋರಿ, ತಿರ್ಗ್ಯಾಡ್ತೈತಿ ನಿನ್ನ ಹೋರಿ. ಏನಪ್ಪ ಹೂ ಮರ ಬೌದ್ಧರ ಹುಡುಗ?
ಕುರ್ಕುರಿ ಅದಾವೇನ್ರಿ?
ಹೋ ಬಾರ ನನ್ನ ಮಸರಿನ ಕುಡಿಗೆ.
ಏನ ಒಟ್ಕೊಡ್ಕೊಂತ ನಿಂತಿಯಲ್ಲ?
ಅದ ನಮ್ಮ ಬಸವಂತ ಶಿವಯೋಗಿ ಜಾತ್ರೆ ಸುದ್ದಿ.
ಯಾವ ಬಸವೇಶ್ವರತ?
ನಮ್ಮ ತೊಂಡಾಳ ಪಕ್ಕದಾಗಿರುವ ದುಂಡಿ ಬಸವಂತ ಶಿವಯೋಗಿ ಜಾತ್ರೆ ಸುದ್ದಿ.
ಅಂದಂಗ ಹಂಪಿ ಹುಳಿ ಎಲ್ಲೈತದ?
ನಮ್ಮ ಕಾರಟಗಿ ತಾಲೂಕ ತೊಂಡಾಳ ಗ್ರಾಮದ ಪಕ್ಕದಾಗಿರುವ ದುಂಡಿ ಬಸವಂತ ಶಿವಯೋಗಿ ಜಾತ್ರೆ ಸುದ್ದಿ.
ಅಷ್ಟು ಲೀಲೆ ಐತೆ ಆ ಬಸವೇಶ್ವರ ರಥ?
ಬರ್ತೀಯ ಹೋಗೋಣ ಜಾತ್ರೆಗೆ.
ಅಷ್ಟು ಲೀಲೆ ಐತೆ ಆ ಬಸವೇಶ್ವರ ರಥ?
ಬರೇ ನೀಲ ಅಷ್ಟಲ್ಲ ಸಿಂಗಾರಿ, ಒಮ್ಮೆ ನೀನ ತೇರು ಎಳೆದು ನೋಡಿಬಿಟ್ಟಿ ಅಂದ್ರ ಗಾಬರಿ ಹಾಕ್ಬಿಡ್ತೀಯ.
ನಿಮ್ಗೆ ಯಾಕೆ ಬೇಕದು?
ಅಷ್ಟು ದೂರ ಐತೆ ಆ ಬಸವೇಶ್ವರ ರಥ?
ಬರೇ ದೂರ ಅಷ್ಟಲ್ಲ ಸಿಂಗಾರಿ, 1 ಕಿಲೋಮೀಟರ್ ನೀರು ನೀರು ಹರಿಸಿದ ಬಾಳಿ ಹೊಲ್ದಾಗ ಎಳ್ತೈತೆ.
ಅಲ್ಲ, ನೀ ನೀರ್ ಹಾಯ್ಸ ಬಾಳಿ ಹೊಲ್ದಾಗ ರಥ ಸಿಕ್ಕೊಂಡ್ರ ಸಿಕ್ಕಂಗಿಲ್ಲ ಮತ್ತ?
ಕೆಸರಿನ್ಯಾಗ ಸಿಗದಿಲ್ಲ ಅಂದಲ್ಲ, ನನಗೊಂದು ನೆಪ್ಪಾದ ಘಟನೆ ಹೇಳ್ತೀನಿ ಕೇಳ.
ದಡ ದಡ ಹೇಳ ಮತ್ತ.
ಹೇಳರ ಮಟ್ಟ ಸ್ವಲ್ಪ ಕೇಳ. ನಾನು 1 ವರ್ಷ ಸಣ್ಣವನಿದ್ದಾಗ ನಮ್ಮ ಮನೆಯವರು ಕೂಡ ಜಾತ್ರೆಗೆ ಹೋಗಿದ್ದೆ. ನಿನ್ನ ಮುಂದೆ ಹೇಳ್ತೀನಿ ಸಿಂಗಾರಿ, ಆ ತೇರು ಎಳ್ಕೊಂಡು ತನ್ನ ಮೆಟ್ಟಿಗೆ ತಾನ ಬಂದು ನಿಂತು, ಆವಾಗ ಒಂದು ದೊಡ್ಡ ಮಳೆ ಆಗಿ ತೇರು ಎಳೆಯಕ್ ಹೋದ ಜನ ಅರಿವಿ ತೋರಿಸ್ಕೊಂಡು ಓಡಿ ಬಂದ್ರ.
ಮುಂದೆ ಏನಾತು ಮತ್ತೆ ಹೇಳ.
ಹೇಳರ ಮಠ ಸ್ವಲ್ಪ ಕೇಳ. ಅವಾಗ ಗುರು ಹಿರಿಯರು ಪ್ರೇಮಿಕರು 8-10 ಜನ ಹೋಗಿ ಆ ತೇರಿನಗ್ಗ ಹಿಡ್ಕೊಂಡು ಎಳ್ಕೊಂಡು ಬಂದ್ರು. ಹೆಂಗ್ ಬಂತು ಆ ಬಸವೇಶ್ವರ ನಮ್ಮಪ್ಪಗ ಗೊತ್ತು ನೋಡು.
ಅಲ್ಲ, 10 8 ಮಂದಿ ಆ ತೇರ್ ಐತಂದ್ರ ಆ ರಥ ಬಾಳ ಲೀಲೆ ಇರ್ಬೇಕ. ನೀ ಇಷ್ಟ ಹೇಳಕತ್ತಿ ಅಂದ್ರ ನನಗೂ ಆ ತೇರ್ ನೋಡ್ಬೇಕಂತ ಬಾಳ ಆಸೆ ಆಗೈತಿ. ಆದ್ರ ಮತ್ತ
ಆದ್ರೆ ಮಾಡೋದನ್ನೋದು ಏನಂತ ನಡಿ ಹೋಗ್ಬಿಡೋಣ.
ನಮ್ಮಪ್ಪ ತಿಪ್ಪ ಬಿಡ್ಬೇಕಲ್ಲ ಬರಾಕ.
ನೀನು ಒಂದು ಗಟ್ಟಿ ಮನಸ್ಸು ಮಾಡಿ ಹ್ಞೂ ಅನ್ನ, ಆ ನಿಮ್ಮಪ್ಪಗೆ ಕೊಡ್ತೀನಿ ನಾನೊಂದು ಇಳ್ತಾರೆ.
ಆ ರಾಮ ಲಕ್ಷ್ಮಣ ಅಂದ್ರ ಯಾರ?
ರಾಮ ಲಕ್ಷ್ಮಣ ಇದಾವಲ್ಲ ನಮ್ಮ ರಾಮ ಲಕ್ಷ್ಮಣ. ರಾಮ ಲಕ್ಷ್ಮಣ ಅಂದ್ರ ಎರಡು ಎತ್ತುಗಳ ಎತ್ತಿನ ಬಂಡಿ ಹೂಡಿ ಬಂಡಿಗೆ ಕೊಳ್ಳಾರಿ ಕಟ್ಟಿ ಕೊಳ್ಳಾರಿ ಬಂಡಿ ಒಳಗ ನಾನು ನೀನು ಕುಂತು ಹೊಂಟ ಬಿಟ್ಟಿವಿ ಅಂದ್ರ ಕೊಂಡು ಕೊಂಡ ಕೊಂಡು ಮುಚ್ಚಿ ಕೊಂಡು ತೆರೆಲ್ಲ ಹೋಗಿವಿ ನಮ್ಮ ಬಸವಂತರಾಯನ ಜಾತ್ರೆಗೆ.
ಹಂಗಾರ ಹೋಗ ನಡಿ ಆ ಬಸವೇಶ್ವರ ರಥ ಜಾತ್ರೆಗೆ.
ಬೇಗತ್ತ ಬೇಗತ್ತ ನಾನು ತಿಳ್ಕಲ್ಲ ಸಿಂಗಾರಿ.
ದುಂಡಿಗೆ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಬರುತ್ತೀನಿ ನದಿಯ ದೋಸ್ತನ ಗಾಡಿ ಹಚ್ಚಿಕೊಂಡ. ನಾ ಪ್ರೀತಿಲಿ ಕೊಡಿಸಿದ ಲಂಗ ದೌಣಿ ಹುಟ್ಟಕೊಂಡ, ಹಿಂದ ಮಂದಗ ಎದ್ದ ಕಾಲತಿ ಹೂವ ಮುಡಕೊಂಡ. ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಕೊಂಡ. ದುಂಡಿಗೆ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ, ನಿನ್ನಿಂದ ಬರ್ತೀನಿ ನಡಿಯ ದೋಸ್ತನ ಗಾಡಿ ಹತ್ತಿಕೊಂಡ, ಆ ರೀತಿನ ಕೊಡಿಸಿದ ಲಂಗ ಪೌಳಿ ಹುಟ್ಟಕೊಂಡ, ನಿನ್ನ ತಂಡಗ ಎದ್ದ ಕಾಣದಿ ಹೂವ ಉಟ್ಟಕೊಂಡ, ನಿನ್ನ ನನ್ನ ಕೈಗೆ ಬಿಡುವದಿ ಮುತ್ತು ಮದರಂಗಿ ಎತ್ತಕೊಂಡ, ಗುಡಿಯ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ. ಹುಲಿಯ ಮೂಗಿನ ಎಲ್ಲ ನೀನ ಕಣ್ಣಗ ಬಂದೀನಿ, ಸಂತನ ತಂದ ನೀ ಕುಡುಗದಿ, ಬಂಗಾರ ವರ್ಣದ ಮಾರ್ಯಾಗ ಬಾಳ ಕಳೆದುಂಬೈದಿ, ನಿನ್ನಂತ ಯಾವ ಕಾಜಿನ ನದಿ ನಿನ್ನಂತ ಮಾಡ ಅಂದರ್ದ ಅಂತಂತ ಹೋಗಿ ನಿಲ್ಲಾಕಿ ಮಾತಾಡೋರು ಅಂದರ್ದ ನಿಮ್ಮವ್ವನ ಅಡಿಗೆ ಏನಾಗಿ ಮರಳುದಿ ನನ್ನ ಮರಳುದಿ, ಈ ಹಗಲ ರಾತ್ರಿಯೊಳಗ ನನ್ನ ನಿದ್ದೆ ಗೆಳತಿ, ಗುಡ್ಡಿಯ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರಕೊಂಡ. ಅಟುವಂಗ ತಂದ ಇದ್ದೀನಿ ಪೂಲ ಹೂವ ನಿನಗ, ಜಾತ್ರೆಗ ಸಿಕ್ಕರ ಕೊಡಲಗ, ಕಾಲಲ ಜಾಲ ಕೊಡಸಾತೀನಿ ಹಾಕೋ ಬೇಗ, ಕಿಲ ಕಿಲ ಸಪ್ಪಳ ನೀ ಮಾಡಬೇಕ, ಓಣ್ಯಾಗ ನೀನ ಬಂದ ನೀನ ಬಂದಿ ಅನ್ನಬೇಕ, ಗೆಳತಿಯ ನಂಬಳ ನನಗ ನಿನಗ ಸಿಗನಲ್ಲಾಗಿ ಉಳಿಬೇಕ, ಬರಬೇಕ ನೀನು ಬರಬೇಕ, ಕಂಟಾರ ಬಡದ ಮುಳುಗಿರ ನನ್ನ ಫೋನ ಹಿಡಿಬೇಕ. ಲಾ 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 ಲಾ.